ನಮಸ್ಕಾರ ಎಲ್ರಿಗೂ. ಇವತ್ತು ಶುಕ್ರವಾರ, ಇವತ್ತಿನ morning routine ಆಗಿರುತ್ತೆ. ಇವತ್ತು ಬೆಳಗ್ಗೆ ಬೇಗ ಎದ್ದು ಪೂಜೆ ಮುಗಿಸ್ದೆ. ಆಮೇಲೆ ನಾನು ಮಾರ್ನಿಂಗ್ ಡ್ರಿಂಕ್ಗೆ ದಾಸವಾಳದ ಟೀ ಮಾಡ್ಕೊಂಡಿದ್ದೆ. ಇದು ಹೇಗೆ ಮಾಡೋದು ಅಂದರೆ, ಫಸ್ಟಿಗೆ ಒಂದು ದಾಸವಾಳನ ತೊಗೊಳ್ಳಿ, ಆಮೇಲೆ ಅದನ್ನು ದಳಗಳನ್ನ ಬಿಡಿಸ್ಬಿಟ್ಟು ತೊಟ್ಟನ್ನು ಎಸೀರಿ, ದಳಗಳನ್ನ ನೀಟಾಗಿ ತೊಳ್ಕೊಂಡು ಸ್ವಲ್ಪ ಶುಂಠಿ ಜಜ್ಕೊಂಡು ಒಂದು ಗ್ಲಾಸ್ ನೀರಿಗೆ ದಾಸವಾಳ ಹೂವನ್ನ ಮತ್ತು ಶುಂಠಿನ ಹಾಕ್ಬಿಟ್ಟು ಒಂದು ಎರಡು ನಿಮಿಷ ಕುದಿಸ್ಬಿಟ್ಟು ಅದನ್ನು ಶೋಧಿಸ್ಕೊಂಡು ಅರ್ಧ ನಿಂಬೆ ರಸನ ಹಿಂಡ್ಕೊಂಡು ಕುಡೀರಿ, ಚೆನ್ನಾಗಿರುತ್ತೆ. Hibiscus ಟೀ ಅಂದರೆ ದಾಸವಾಳದ ಹೂವಿನ ಹೆಲ್ತ್ ಬೆನಿಫಿಟ್ಸ್ ಏನು ಅಂತ ಹೇಳೋದಾದರೆ, ಲಿವರ್ ಹೆಲ್ತ್ಗೆ ಹೆಲ್ಪ್ ಮಾಡುತ್ತೆ, ಹಾರ್ಟ್ ಹೆಲ್ತ್ಗೆ ಹೆಲ್ಪ್ ಮಾಡುತ್ತೆ. ಇದರಲ್ಲಿ ವಿಟಮಿನ್ ಸಿ ಕೂಡ ಇರುತ್ತೆ. ವಿಟಮಿನ್ ಸಿ ಇರೋದ್ರಿಂದ ನಮ್ಮ ಸ್ಕಿನ್ಗೆ ತುಂಬ ಹೆಲ್ಪ್ ಆಗುತ್ತೆ, ಸ್ಕಿನ್ ಕೂಡ ಗ್ಲೋ ಆಗುತ್ತೆ ಮತ್ತು ವೆಯ್ಟ್ ಮ್ಯಾನೇಜ್ಮೆಂಟ್ ಕೂಡ ಹೆಲ್ಪ್ ಆಗುತ್ತೆ. ಇಷ್ಟೆಲ್ಲ ಯೂಸ್ ಇರೋ ದಾಸವಾಳ ಟೀನ ನಾವು ಯಾಕೆ ಕುಡಿಬಾರ್ದಲ್ವಾ? ಇನ್ಮೇಲೆ ವೀಕ್ಲಿ ಟೂ ಆರ್ ತ್ರೀ ಟೈಮ್ಸ್ನ ಕುಡಿಯೋಣ, ಡೈಲಿ ಕುಡಿಯೋಕ್ಕೆ ಟ್ರೈ ಮಾಡೋಣ. ನಾನು ಡೈಲಿ ಅಂದರೆ ಇದು ನಮ್ಮದು ಹಸು ಎಲ್ಲ ತಿನ್ಕೊಂಡು ಹೋಗ್ಬಿಡುತ್ತೆ. ದಾಸವಾಳ ಗಿಡ ಹಾಕಿದ್ದೀವಿ, ಬಟ್ ಒಂದು ಹೂವು ಬಿಡಲ್ಲ, ಮೊಗ್ಗಾಗೋಷ್ಟರಲ್ಲೇ ಹಸು ತಿನ್ಕೊಂಡು ಹೋಗ್ಬಿಡುತ್ತೆ. ನಾನು ಸುಮ್ಮನೆ ಆಗಿಬಿಡ್ತೀನಿ. ಮತ್ತು ಇವತ್ತು ನಂದು morning breakfast oats fruits bowl ಮಾಡಿಕೊಂಡಿದ್ದೆ. ಇದು ನನ್ನ ಫೇವ್ರೇಟ್ ರೆಸಿಪಿ ಅಂತಲೇ ಹೇಳ್ಬೋದು. ಬ್ರೇಕ್ಫಾಸ್ಟಲ್ಲಿ ನಂಗೆ ತುಂಬ ಇಷ್ಟ ಓಟ್ಸ್ ಬೌಲು. ಅದಕ್ಕೆ ಬನಾನಾ ಮತ್ತು ಆ್ಯಪಲ್ಲು, ಪಪ್ಪಾಯ ಹಾಕ್ಕೊಂಡ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ನಂಗೆ ಪಪ್ಪಾಯ ಇವತ್ತು ಸಿಗಲಿಲ್ಲ, ಅದಕ್ಕೆ ಪಪ್ಪಾಯನ ಸ್ಕಿಪ್ ಮಾಡಿದ್ದೀನಿ. ಇದು ಚೆನ್ನಾಗಿರುತ್ತೆ. ಅದೇ ನಾನು ಹೇಳ್ದಾಗೆ ಇದು ತಿಂದರೆ ಕ್ರೇವಿಂಗ್ಸ್ ಆಗಲ್ಲ, ಕ್ಯಾಲೋರಿನೂ ಜಾಸ್ತಿ ಇರಲ್ಲ. ನಾವು ಇದಕ್ಕೇನು ಸ್ವೀಟ್ ಹಾಕಲ್ಲ ಅಲ್ವಾ, ಒಂದೇ ಒಂದು ಡೇಟ್ ಹಾಕ್ತೀವಿ ಮತ್ತು ಒಂದು ಸ್ಪೂನ್, ಒಂದು ಅರ್ಧ ಸ್ಪೂನಷ್ಟು ಹನಿ ಹಾಕ್ಕೊತೀವಷ್ಟೇ. ಇದರಲ್ಲಿ ಕ್ಯಾಲೋರಿ ಇರಲ್ಲ. ಇದನ್ನು ತಿಂದರೆ ಕ್ರೇವಿಂಗ್ಸ್ ಆಗಲ್ಲ, ಬೇರೆ ಏನು ತಿನ್ನಬೇಕು ಅಂತಲೂ ಅನಿಸಲ್ಲ, ಅಂದರೆ ಜಂಕ್ ಫುಡ್ ತಿನ್ನಬೇಕು ಅಂತ ಅನಿಸಲ್ಲ. ದಿನಕ್ಕೆ ಮೂರರಿಂದ ನಾಲ್ಕು ಲೀಟ್ರು ನೀರು ಕುಡಿಬೇಕು. ನಾವು ನಾವು ವೆಯ್ಟ್ ಲಾಸ್ ಮಾಡಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ ಒಂದು ವಾರ ಅದಕ್ಕೆ ಅಡ್ಜಸ್ಟ್ ಆಗೋದಕ್ಕೆ. ಅಡ್ಜಸ್ಟ್ ಆಗಬೇಕು, ಏನೂ ಮಾಡೋಕ್ಕಾಗಲ್ಲ. ನಾವು ಚೆನ್ನಾಗಿರ್ಬೇಕಲ್ವ, ಲೈಫ್ ಲಾಂಗು ಹೆಲ್ದಿಯಾಗಿರಬೇಕು, ಫಿಟ್ಟಾಗಿರಬೇಕು, ಡೈಲಿ ಅರ್ಧ ಗಂಟೆ ಎಕ್ಸಸೈಸ್ ಮಾಡಬೇಕು. ನಾನು ಅದನ್ನು ಮಾಡಬೇಕು. ಒಂದು ಆರು ತಿಂಗಳಾಯಿತು ನಾನು ಮಾಡೋದನ್ನ ಬಿಟ್ಟು. ನಾನು ಸ್ವಲ್ಪ ವೆಯ್ಟ್ ಗೇನ್ ಆಗಿದ್ದೀನಿ. ನಾನು ಮಂಡೇಯಿಂದ ವೆಯ್ಟ್ ಲಾಸ್ ಚಾಲೆಂಜನ್ನ ತೊಗೊತಾ ಇದ್ದೀನಿ. ನನ್ನ ಜೊತೆ ನೀವು ಜಾಯ್ನ್ ಆಗಿ. ಮತ್ತು ನನ್ನ ಚಾನಲ್ಗೆ ಯಾರಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ಸ್ ಹಾಕಿ, ಲೈಕ್ ಮಾಡಿ. ನೀವು ಕಮೆಂಟ್ಸ್ ಹಾಕೋದ್ರಿಂದ ನನಗೂ ಹೆಲ್ಪ್ ಆಗುತ್ತೆ. ಅಂದರೆ ನೀವು ನಿಮ್ಮ ಕಮೆಂಟ್ಸಿಗೆ ನಾನು ಉತ್ತರ ಕೊಡಬೇಕು. ನಿಮ್ಗೆ ಏನೇನು ಡೌಟ್ಸ್ ಇದೆ ಅದನ್ನೆಲ್ಲ ಕೇಳಿ, ನಾನು ನಿಮ್ಗೆ ಉತ್ತರ ಕೊಡ್ತೀನಿ.
ಅದು ನನ್ನ ಬ್ರೇಕ್ಫಾಸ್ಟ್ ಆಗಿತ್ತು. ಇದು ಮಕ್ಕಳಿಗೆ ಹಸ್ಬೆಂಡ್ಗೆ ಟೊಮೆಟೊ ರೈಸ್ ಮಾಡಿದೆ. ತುಂಬ ಸಿಂಪಲ್ ರೆಸಿಪಿ. ರೈಸ್ ಒಂದಿದ್ದರೆ ಐದು ನಿಮಿಷಕ್ಕೆ ಆಗಿಬಿಡುತ್ತೆ ಇದು ರೆಸಿಪಿ ಮಾತ್ರ. ಚೆನ್ನಾಗಿರುತ್ತೆ. ನನ್ನ ಮಕ್ಳಿಗಿಬ್ರಿಗೂ ಸಖತ್ ಫೇವ್ರೇಟ್ ಅಂತಲೇ ಹೇಳ್ಬೋದು ಇದು ಟೊಮೆಟೊ ರೈಸು. ಮತ್ತು ಮಧ್ಯಾಹ್ನಕ್ಕೆ ನಾನು ಕರ್ಡ್ ರೈಸ್ ಮಾಡ್ಕೊಂಡಿದ್ದೆ. ನಿನ್ನೆ ನ್ಯೂ ಇಯರ್ ಅಲ್ವಾ, ಸ್ವಲ್ಪ ಸ್ವೀಟ್ಸು, ಐಸ್ ಕ್ರೀಮು ಇದೆಲ್ಲ ತಿಂದ್ಬಿಟ್ಟು ಕ್ಯಾಲೋರಿ ಎಲ್ಲ ಜಾಸ್ತಿ ಆಗಿಬಿಟ್ಟಿತ್ತು. ಅದಕ್ಕೆ ಇವತ್ತು ಸ್ವಲ್ಪ ಲೈಟಾಗಿ ಬೆಳಗ್ಗೆ ಓಟ್ಸ್ ಫ್ರೂಟ್ಸ್ ಬೌಲ್ನ ಮಾಡ್ಕೊಂಡಿದ್ದೆ. ಮಧ್ಯಾಹ್ನ ಕರ್ಡ್ ರೈಸ್ ತಿಂದು ಮಧ್ಯಾಹ್ನದ ಮುಗಿಸ್ದೆ. ಇನ್ನೂ ನಿಮಗೆ ಹೆಚ್ಚು ಹೆಚ್ಚು ವೆಯ್ಟ್ ಲಾಸ್ ರೆಸಿಪಿನ ತೊಗೊಂಬರ್ತೀನಿ, ನಾನು ಹೇಳ್ಕೊಡ್ತೀನಿ. ಯಾಕೆಂದರೆ ಅದು ನಾನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದೀನಿ. ನಾನು ವೆಯ್ಟ್ ಲಾಸ್ ಜರ್ನೀಲಿ ನಾನು ಸ್ಟಾರ್ಟ್ ಮಾಡಿದೆ. ಈಗ ಆರು ತಿಂಗಳು ಬ್ರೇಕ್ ತೊಗೊಂಬಿಟ್ಟಿದ್ದೀನಿ ಸ್ವಲ್ಪ ಸ್ಟ್ರೆಸ್ಸಿಂದ. ವೆಯ್ಟು ಇವತ್ತು ಮಾಡೋಣ ನಾಳೆ ಮಾಡೋಣ ಅಂತಲೇ ಅಂದ್ಕೊತಾ ಇದ್ದೀನಿ ನಾನೂ. ಅದಕ್ಕೆ ಡಿಸೈಡ್ ಮಾಡಿದ್ದೀನಿ ಮಂಡೇಯಿಂದ ಮಾಡಲೇಬೇಕು ಅಂತ. ನೀವು ಅಂದ್ಕೊತಾ ಇರ್ತೀರ ಅಲ್ವಾ, ಮಂಡೇ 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 ಅಂತ ಹೇಳ್ತಾರೆ ಎಲ್ಲರೂ, ಅದೇ ಹೇಳೋದು, ಮಂಡೇಯಿಂದ ಸ್ಟಾರ್ಟ್ ಮಾಡೋಣ ಮಂಡೇಯಿಂದ ಸ್ಟಾರ್ಟ್ ಮಾಡೋಣ ಅಂತ. ನಾನು ಹಂಗೆ ಹೇಳ್ತಾ ಇದ್ದೀನಿ. ದಯವಿಟ್ಟು ನೀವು ನನ್ನ ನನ್ನ ಜೊತೆ ಜಾಯ್ನ್ ಆಗಿ ವೆಯ್ಟ್ ಲಾಸ್ ಮಾಡ್ಕೊಳ್ಳೋಣ, ತುಂಬ ಹೆಲ್ಪ್ ಆಗುತ್ತೆ. ನಮ್ಮ ಮನೆಯಲ್ಲೇ ಇರ್ತೀವಲ್ವ ಗೃಹಿಣಿಯರಿಗೆ, ಸ್ವಲ್ಪ ಕೆಲಸನೂ ಕಡಿಮೆ ಇರುತ್ತೆ. ಅಯ್ಯೋ ಕೆಲಸ ಕಡಿಮೆ ಇರಲ್ಲಪ್ಪ, ಜಾಸ್ತಿನೇ ಇರುತ್ತೆ. ನಾನು ನೋಡಿ ಹೇಗೆ ಹೇಳ್ತಾ ಇದ್ದೀನಿ. ದಯವಿಟ್ಟು ವೆಯ್ಟ್ ಲಾಸ್ ಮಾಡ್ಕೊಳ್ಳೋಣ, ಹೆಲ್ದಿ ಲೈಫ್ನ ಲೀಡ್ ಮಾಡೋಣ.